ದೊಡ್ಡ ದೊಡ್ಡ ಕ್ರಿಕೆಟರ್ಗಳ, ಸಿನಿಮಾ ನಟರ ಕಟ್ಔಟ್ಗಳಿಗೆ ಹಾಲನ್ನು ಎರೆಯುವಾಗ ಸುಮ್ಮನೆ ಇರುವಂತಹ ಕೆಲವರು, ವರ್ಷವಿಡೀ ಗೋವುಗಳ ಹತ್ಯೆ ಆದರೂ ಸುಮ್ಮನೆ ಇರುವಂತಹ ಕೆಲವರು ನಾಗರ ಪಂಚಮಿ ಬಂದ್ರೆ ಸಾಕು ಹಾಲುಗಳನ್ನ ಎರಿಬೇಡಿ ಅಂತ ಉಪದೇಶಗಳನ್ನ ಕೊಡ್ತಾರೆ. ನಿಮಗೆ ಹಾಲನ್ನು ಎರೆಯೋದಕ್ಕೆ ಇಷ್ಟ ಇಲ್ಲದೆ ಇದ್ರೆ ನಿಮ್ಮ ಮನೆಯಲ್ಲಿ ಹಾಲನ್ನ ಕಾಸ್ಕೊಂಡು ಕುಡಿದು ಬಿಡಿ. ಆದ್ರೆ ಯಾರು ಹಾಲನ್ನ ಎರೆದು ನಾಗರ ಪಂಚಮಿಯನ್ನ ಆಚರಣೆ ಮಾಡ್ತಾರೋ ಅವರಿಗೆ ಹಾಲನ್ನು ಎರಿಬೇಡಿ ಅನ್ನುವಂಥ ಉಪದೇಶವನ್ನ ಕೊಡೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಮ್ಮ ಹಿರಿಯರು ಸುಮ್ಮನೆ ಹಾಲೆರೆಯುವಂತಹ ಆಚರಣೆಯನ್ನ ತರಲಿಲ್ಲ. ನಾಗರ ಪಂಚಮಿಯ ದಿವಸ ಮನೆ ಮಂದಿ ಎಲ್ಲ ಸಜ್ಜಾಗಿ ನಾಗದೇವರ ಹತ್ತಿರ ಹೋಗಿ ಒಂದು ಲೋಟ ಹಾಲಿನಲ್ಲಿ ಒಂದು ಗರಿಕೆಯ ಹುಲ್ಲನ್ನ ತಗೊಂಡು ಆ ಹುಲ್ಲಿನ ಮೂಲಕ ದೇವರ ಪಾಲ್, ದಿಂಡ್ರ ಪಾಲ್, ಅವ್ವನ ಪಾಲ್, ಅಪ್ಪನ ಪಾಲ್ ಎಂದೆಲ್ಲ ಹೇಳ್ತಾ ಮನೆಯ ಮಂದಿಯ ಹೆಸರನ್ನೆಲ್ಲ ಹೇಳ್ತಾರೆ. ಆ ಮೂಲಕವಾಗಿ ಮನೆಯಲ್ಲಿರುವಂತಹ ವೈಮನಸ್ಸುಗಳನ್ನ ತೊಡೆದು ಹಾಕುವಂತ ಕೆಲಸವನ್ನ ಈ ಒಂದು ಲೋಟ, ಒಂದು ಗರಿಕೆ ಹುಲ್ಲು ಮಾಡ್ತದೆ. ಆ ಮೂಲಕವಾಗಿ ನಾಗರ ಪಂಚಮಿಯ ಸಾರ್ಥಕತೆಯನ್ನ ನಮ್ಮ ಹಿರಿಯರು ನಮಗೆ ಕೊಟ್ಟಿದ್ದಾರೆ. ಜೊತೆಗೆ ಹೊಲದಲ್ಲಿರುವಂತಹ ಬೆಳೆಗಳನ್ನ ನಾಶ ಮಾಡುವಂತಹ ಕ್ರಿಮಿಕೀಟಗಳನ್ನ, ಜೀವಿಗಳನ್ನ ಹಾವು ನಿಯಂತ್ರಣ ಮಾಡಿ ಒಂದು ತರನಾದಂತಹ ರೈತನಿಗೆ ಮಿತ್ರನಂತೆ ಕೆಲಸ ಮಾಡುತ್ತೆ. ಅದಕ್ಕಾಗಿ ಆ ಹಾವಿಗೆ ಕೃತಜ್ಞತೆಯನ್ನ ಸಲ್ಲಿಸೋದಕ್ಕಾಗಿ ಅಂದಿನ ಕಾಲದಲ್ಲಿ ಮನೆಯಲ್ಲೆಲ್ಲ ಹೆಚ್ಚೆಚ್ಚು ಹೈನುಗಳಿರ್ತಾ ಇದ್ವು. ಆ ಹೈನದ ಒಂದು ಭಾಗವನ್ನ ಒಂದು ದಿವಸ ನಾಗರ ಪಂಚಮಿಯ ಹಬ್ಬದ ನೆಪದಲ್ಲಿ ಆ ನಾಗದೇವರಿಗೆ ಕೃತಜ್ಞತಾ ಪೂರ್ವಕವಾಗಿ ನಮ್ಮ ಬೆಳೆಯ ರಕ್ಷಕ ನೀನು ಎನ್ನುವ ಕಾರಣಕ್ಕಾಗಿ ಹಾಲನ್ನ ಎರಿತಾ ಇದ್ರು.